ನಿಜವಾಗಿ ಅಲ್ಲಿ ಅಂತ್ಯ ಸಂಸ್ಕಾರದ ಮಟ್ಟಿಗೆ ಎಲ್ಲ ಹೆಣವನ್ನು ಹೂಡಿದ್ರೆ ಚಿನ್ನ ಬಂಗಾರ ಇರ್ತಾ ಇತ್ತ ಡೆಡ್ ಬಾಡಿ ಮೇಲೆ ಅನ್ನುವಂತಹ ಒಂದಷ್ಟು ಅನುಮಾನಗಳು ಈಗ ಕಾಡ್ತಿರುವಂಥದ್ದು.
Sir, as per the data 2001ರಿಂದ 2012ರವರೆಗೂ ಬೆಳ್ತಂಗಡಿ police ಠಾಣೆಯಲ್ಲಿ 474 ಸೂಸೈಡ್ ಕೇಸಸ್ ರಿಜಿಸ್ಟರ್ ಆಗಿದೆ. Not even a single murder. ಅವ್ರು ಹೇಳೋ ಪ್ರಕಾರ ಎಲ್ಲದೂ ಸೂಸೈಡು, ನಂಬೋಣ. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಇದೇ ಕಂಪ್ಲೇನೆಂಟ್ ಭೀಮಾ ಅವ್ರು ಏನಿದ್ದಾರೆ ಈ ಕೇಸಲ್ಲಿ, ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಸತ್ತಂಥ ರೇಪ್ ಮಾಡಿ ಸತ್ತಂಥ ಹೆಣ್ಣು ಮಕ್ಕಳ ಹೆಣಗಳನ್ನು ಒಂದು ಕಡೆ ಊತಾಕು, ಇನ್ನೊಂದು ಕಡೆ ದಾಖಲೆಗಳನ್ನ ಊತಾಕು, ಸಂಬಂಧಪಟ್ಟ ದಾಖಲೆಗಳು ಎರಡೂ ಮಿಕ್ಸ್ ಆಗಬಾರ್ದು ಅಂತ ಆತ ಕಂಪ್ಲೇಂಟಲ್ಲೂ ಕೊಟ್ಟಿದೆ, FIR ಇದೆ. ಅಟ್ the same time ಸ್ವಇಚ್ಛೆ ಹೇಳಿಕೆಯನ್ನು ನ್ಯಾಯಾಲಯದ ಘನವೆತ್ತ ನ್ಯಾಯಾಲಯದ ಮುಂದೆ ಸಹ ರೆಕಾರ್ಡ್ ಆಗಿದೆ. ಸೊ ಭೀಮಾ ಹೇಳಿರುವಂಥ ವಿಚಾರ ನಿನ್ನೆ ಸಿಕ್ಕಂಥ ಐಡೆಂಟಿ ಕಾರ್ಡು ಪ್ರೂವ್ ಆಗಿದೆ. ಪ್ರೈಮಾ ಫೇಶಿಯಾ ಆತ ಏನು ಹೇಳಿಕೆ ಕೊಟ್ಟಿದ್ದಾನೆ ಅದು ಪ್ರೂವ್ ಆಗಿಬಿಟ್ಟಿದೆ. ಏನಕ್ಕೆ ಅಂತಂದರೆ, ಈಗ ನೋಡಿ, ಅಲ್ಲಿ ದಾಖಲೆ ಎಲ್ಲಿ ಸಿಕ್ತೋ ನಿಮ್ಗೆ, ಅಲ್ಲಿ ಬಾಡಿ ಸಿಕ್ಕಿಲ್ಲ. ಆಮೇಲೆ ಎಲ್ಲಿ ಬಾಡಿ ಸಿಗ್ತಾ ಇದೆ, ದಾಖಲೆಗಳು ಸಿಗ್ತಾ ಇಲ್ಲ. ಸೊ ಭೀಮನ ಸ್ವಇಚ್ಛೆ ಹೇಳಿಕೆ ನ್ಯಾಯಾಲಯದ ಮುಂದೆ ಕಂಪ್ಲೇಂಟಲ್ಲಿ FIR ಏನಿದೆ ಅದು ಪ್ರೈಮಾ ಫೇಶಿಯಾ ಪ್ರೂವ್ ಆಗೋಯ್ತು ಇವಾಗ. ಸೊ ನಾವು ಆ ಜಾಡಲ್ಲೇ ಮುಂದುವರೆದ್ರೆ ಅತಿ ಹೆಚ್ಚಿನ I think ಈ ಕೇಸಿಗೆ ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ಆಮೇಲೆ ಈ ರೀತಿ ಹೇಳಿಕೆಗಳು ಕೊಡೋರನ್ನ ಮೊದಲು SIT they had to take a legal action sir. ಆಮೇಲೆ ಅವರೊಬ್ಬರ ಮೇಲೇ ಅಲ್ಲ, ನಾನು ಸರ್ಕಾರ SITಗೆ ಸರ್ಕಾರ ಈ ಸೋಮವಾರ ಶುರು ಆಗ್ಬೇಕಾದ್ರೆ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀಯುತ ಅಶೋಕ್ ಅವರೊಂದು ಮಾತು ಹೇಳ್ತಾರೆ, ಇದರ ಹಿಂದೆ ಮುಸ್ಲಿಂ ಸಮುದಾಯ ಇದೆ, ಕೇರಳ ಸರ್ಕಾರ ಇದೆ ಅಂತ. ನಾವು SIT ಅವ್ರು ಕೇಳೋದೇನು ಅಂತಂದರೆ, ಅಶೋಕನಿಗೆ ನೋಟಿಸ್ ಕೊಡಿ, ಯಾವ ದಾಖಲೆ ಇಟ್ಕೊಂಡು ಈ ಸ್ಟೇಟ್ಮೆಂಟ್ನ ಮಾಡಿದ್ರು ಅವ್ರ ಹತ್ರ ಆ ದಾಖಲೆಗಳನ್ನು ತಗೊಳ್ಳಿ. ಆ ರೀತಿ ಇದ್ದರೆ ಖಂಡಿತವಾಗಿ ಆ ಮುಸ್ಲಿಂ ಸಮುದಾಯದ ಮೇಲೆ ಯಾರು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಖಂಡಿತ ಆಗಬೇಕು. ಅಶೋಕ್ ಅವರ ವಿರೋಧ ಪಕ್ಷದ ನಾಯಕತ್ವಕ್ಕೆ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಅಕಸ್ಮಾತ್ ಅದು ಗಾಳಿನಲ್ಲಿ ಆಡಿರೋ ಮಾತಾದರೆ ಆತನ ಅಶೋಕ್ ಮೇಲೆ ನೋಟಿಸ್ ಕೊಟ್ಟು ಏನೋ ಅವರು ದಾಖಲೆ ಕೊಟ್ಟಿಲ್ಲ ಅಂದರೆ ಅವ್ರ ಮೇಲೂ ಸಹ FIR ಆಗಬೇಕು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.